ನಮಸ್ಕಾರ ವೀಕ್ಷಕರೇ, Gkarnataka Power TV ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಭವ್ಯ ಭಾರತದ ಇತಿಹಾಸ ಪುಟಗಳನ್ನು ತಿರುವಿ ನೋಡಿದಾಗ ಹಲವಾರು ಮಹನೀಯರ ಹೆಸರು, ಅವರು ಮಾಡಿದ ಸಾಧನೆ, ಕಾಯಕ ಮತ್ತು ಸೇವೆ ಹಿನ್ನೆಲೆಯಲ್ಲಿ ಅವರ ಹೆಸರನ್ನು ಇತಿಹಾಸದಲ್ಲಿ ಚಿರಸ್ಥಾಯಿಯನ್ನಾಗಿ ಮಾಡಿದೆ. ಭಾರತದ ಭವ್ಯ ಸಂಸ್ಕೃತಿ, ನಮ್ಮ ನಾಡಿನ ಹಿರಿಮೆ, ದೇಶದ ಗರಿಮೆ ಇವುಗಳ ಬಗ್ಗೆ ಅಪಾರವಾದ ಅಭಿಮಾನ. ನಮ್ಮ ಸಂಸ್ಕೃತಿಯ ಹಿನ್ನೆಲೆ ಅವುಗಳ ಕುರಿತು ವಿದೇಶಕ್ಕೆ ಪರಿಚಯ ಮಾಡಿದ ಮಹಾನ್ ಪುರುಷ, ಆದರ್ಶ ಮೂರ್ತಿ ಸ್ವಾಮಿ ವಿವೇಕಾನಂದರು ಎಂದು ದಿನಾಂಕ 12-1 / 2026ರಂದು ರಾಯಚೂರು ತಾಲೂಕಿನ ಸರ್ಕಾರಿ ಪ್ರೌಢಶಾಲೆ ಉಡಮಗಲ್ ಖಾನಾಪುರದಲ್ಲಿ ನಡೆದ ಸ್ವಾಮಿ ವಿವೇಕಾನಂದರ ಜಯಂತಿ ಹಾಗೂ ಯುವ ದಿನೋತ್ಸವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಶಾಲೆಯ ಕನ್ನಡ ಕಲಾ ಶಿಕ್ಷಕರು, ಕನ್ನಡ ಸಾಹಿತ್ಯ ಪರಿಷತ್ತಿನ ಸಹ ಕಾರ್ಯದರ್ಶಿಯಾದ ಡಾಕ್ಟರ್ ದಂಡಪ್ಪ ಬಿರಾದಾರ್ ಮಾತನಾಡಿದರು. ಬಿರಾದಾರ್ ಅವರು ಮುಂದುವರೆದು ಮಾತನಾಡುತ್ತಾ, ಸ್ವಾಮಿ ವಿವೇಕಾನಂದರು ಭುವನೇಶ್ವರಿ ದೇವಿ ಮತ್ತು ವಿಶ್ವನಾಥ ದತ್ತರ ಮಗನಾಗಿ 1863ರಲ್ಲಿ ಜನಿಸಿದರು. ಇವರ ಮೂಲ ಹೆಸರು ನರೇಂದ್ರ. ಬಾಲ್ಯದಲ್ಲಿ ತುಂಟಾಟ ಸ್ವಭಾವವನ್ನ ಹೊಂದಿದ ಇವರು ರಾಮಕೃಷ್ಣ ಪರಮೇಶ್ವರ ಮಾರ್ಗದರ್ಶನವನ್ನ ಪಡೆದರು. ನಂತರ ಇವರು ನಮ್ಮ ದೇಶದ ಸಂಸ್ಕೃತಿಯ ಬಗ್ಗೆ, ವಿಚಾರಗಳ ಬಗ್ಗೆ, ಆಚಾರಗಳ ಬಗ್ಗೆ, ಭಾವೈಕ್ಯತೆ ಕುರಿತು ಚಿಕಾಗೋ ನಗರದಲ್ಲಿ ನಡೆದ ಸರ್ವಧರ್ಮ ಸಮ್ಮೇಳನದಲ್ಲಿ ಹೇಳಿದರು. ತಮ್ಮ ಭಾಷಣದ ಆರಂಭದಲ್ಲಿ ಅಮೆರಿಕಾದ ಸಹೋದರ ಸಹೋದರಿಯರೇ ಎಂಬ ಶಬ್ದದ ಮೂಲಕ ಪ್ರಾರಂಭ ಮಾಡಿದಾಗ ಆ ಶಬ್ದಗಳಿಗೆ ಇಡೀ ಸಭಿಕರು ಚಪ್ಪಾಳೆಯನ್ನು ತಟ್ಟುವುದರ ಮೂಲಕ ಅವರ ಮಾತುಗಳಿಗೆ ಗೌರವವನ್ನ ನೀಡಿದರು. ಒತ್ತಾಯದ ಮೂಲಕ ಧರ್ಮವಾಗಲಿ, ಜಾತಿಯಾಗಲಿ, ವರ್ಗವಾಗಲಿ ಜನರಲ್ಲಿ ತುಂಬುವುದು ಸರಿಯಲ್ಲ. ಪ್ರತಿಯೊಬ್ಬ ಭಾರತೀಯರು, ಜಗತ್ತಿನ ಜನರು ಸಂತೃಪ್ತವಾಗಿರಬೇಕು. ಈ ಕಾರ್ಯವನ್ನು ನಾವು ಮೊದಲು ಮಾಡಬೇಕು. ಸನ್ಯಾಸಿಯಾದವನಿಗೆ ಜಗತ್ತಿನ ದೇಶದ ಶಾಂತಿಯನ್ನ ಬಯಸುತ್ತಾನೆ, ಜನರ ಸುಖ ದುಃಖಗಳನ್ನ ವಿಚಾರ ಮಾಡುತ್ತಾನೆ. ವಿವಿಧ ಭಾಗಗಳಲ್ಲಿ ಹುಟ್ಟಿದ ನದಿಗಳು ಕೊನೆಗೆ ಸಮುದ್ರವನ್ನ ಸೇರುವಂತೆ ವಿವಿಧ ಜಾತಿ, ಜನಾಂಗ, ಧರ್ಮ, ವರ್ಗದಲ್ಲಿ ಹುಟ್ಟಿದವರು ಕೊನೆಗೆ ಸತ್ತ ಮೇಲೆ ಸೇರುವುದು ಭೂಮಿಯನ್ನ. ಇದನ್ನು ಜಗತ್ತಿನ ಎಲ್ಲಾ ಜನರು ಅರ್ಥವನ್ನ ಮಾಡಿಕೊಳ್ಳಬೇಕು. ಆಗ ಮಾತ್ರ ಜಗತ್ತಿನಲ್ಲಿ ಶಾಂತಿ, ನೆಮ್ಮದಿ ನೆಲೆಸುವುದು ಎಂದು ಸ್ವಾಮಿ ವಿವೇಕಾನಂದರು ಹೇಳಿದ್ದಾರೆ. ನಮ್ಮ ದೇಶದ ಪವಿತ್ರವಾದ ಗ್ರಂಥ ಭಗವದ್ಗೀತೆಯನ್ನ ನಾವು ತಮ್ಮ ಜೊತೆಗೆ ತೆಗೆದುಕೊಂಡು ಹೋಗಿದ್ದರು. ಶಾಲಾ ಮುಖ್ಯ ಗುರುಗಳಾದ ವೀರೇಶ್ ಅಂಗಡಿ, ಶಿಕ್ಷಕಿಯಾದ ಶ್ರೀಮತಿ ಸರಸ್ವತಿಯವರು ಸ್ವಾಮಿ ವಿವೇಕಾನಂದರ ವಿಚಾರಗಳನ್ನ ಮತ್ತು ಅವರ ಆದರ್ಶಗಳನ್ನ, ಅವರ ಸಾಧನೆಗಳನ್ನ ಕುರಿತು ಮಾತನಾಡಿದರು. ಕುಮಾರಿ ಗೀತಾ ಸ್ವಾಗತಿಸಿದಳು, ದಿವ್ಯಾ ವಂದಿಸಿದಳು. ನೀಲಕಂಠ ಕಾರ್ಯಕ್ರಮ ಆಯೋಜನೆಗೆ ಸಹ ಕರೆಸಿದರು. ಈ ಸಂದರ್ಭದಲ್ಲಿ ಶಾಲಾ ಶಿಕ್ಷಕ ವೃಂದದವರಾದ ಪಾಂಡುರಂಗ ದೇಸಾಯಿ, ವೀಣಾ ಕುಲಕರ್ಣಿ, ಅನಿತಾ ಎನ್, ಶಿವಲೀಲಾ ಸೇರಿದಂತೆ ಇನ್ನಿತರರು ವಿವಿಧ ತರಗತಿಯ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಕಾರ್ಯಕ್ರಮದ ಆಯೋಜಕರು ಆ ಪುಸ್ತಕವನ್ನ ತೆಗೆದುಕೊಳ್ತಾರೆ. ಆ ಪುಸ್ತಕವನ್ನ ತೆಗೆದುಕೊಂಡು ಬೇರೆ ಬೇರೆ ದೇಶದವರು ಭಾಷಣ ಮಾಡಿದ್ರಲ್ಲ, ಅವರು ಒಂದು ಆ ದೇಶದ ಪುಸ್ತಕ ತಂದಿರ್ತಾರೆ. ನಮ್ಮ ದೇಶದ ಪವಿತ್ರವಾದ ಗ್ರಂಥ ಭಗವದ್ಗೀತೆ. ಆ ಆಯೋಜಕರು ತೆಗೆದುಕೊಳ್ತಾರೆ. ತೆಗೆದುಕೊಂಡು ಎಲ್ಲ ಪುಸ್ತಕದ ಕೆಳಗಡೆ ನಮ್ಮ ಪುಸ್ತಕ ಇಡ್ತಾರೆ. ಸ್ವಾಮಿ ವಿವೇಕಾನಂದರು ಮುಗುಳು ನಗ್ತಾರೆ. ಸ್ವಾಮಿ ವಿವೇಕಾನಂದರು ಏನ್ ಮಾಡ್ತಾರೆ? ಮುಗುಳು ನಗ್ತಾರೆ. ಸಿಟ್ಟಿಗೆ ಹೇಳಿಲ್ಲ, ಒಂದು ಶಬ್ದವನ್ನು ಕಠಿಣವಾಗಿ ಶಬ್ದವನ್ನು ಬಳಸಲಿಲ್ಲ. ಆಗ ಮುಗುಳು ನಗೆ ನಕ್ಕು ಏನ್ ಹೇಳ್ತಾರ? ಈಗಾಗಲೇ ನನ್ನ ಪ್ರೀತಿಯ ಅಮೆರಿಕ ಸಹೋದರ ಸಹೋದರಿಯರೇ ಅಂದ ತಕ್ಷಣವೇ ಜೋರಾಗಿ ಚಪ್ಪಾಳೆಯನ್ನು ಬರ್ತಾ ಇದೆ. ಆ ಚಪ್ಪಾಳೆಯನ್ನ ನೋಡಿದಂತ ಸ್ವಾಮಿ ವಿವೇಕಾನಂದರು, ಇದು ನಮ್ಮ ದೇಶದ ಪವಿತ್ರವಾದ ಗ್ರಂಥ ಅಂತ ಹೇಳಿ ಆ ಪವಿತ್ರವಾದ ಗ್ರಂಥವನ್ನ ತೆಗಿತಾರೆ. ತೆಗೆದ ತಕ್ಷಣ ಮೇಲೆಲ್ಲ ಬೇರೆ ದೇಶದ ಗ್ರಂಥಗಳಿದಲ್ಲ ಕೆಳಗೆ ಬೀಳ್ತವೆ. ನೋಡಿ, ಇಡೀ ಜಗತ್ತಿನ ಸಂಸ್ಕೃತಿ ಏನಾದರೂ ಬೆಳೆದಿದ್ದರೆ ಅದು ಭಾರತದ ಸಂಸ್ಕೃತಿ ಆಧಾರದ ಮೇಲೆ ಅಂತ ಹೇಳಿ ದಿಟ್ಟವಾಗಿ ಉತ್ತರವನ್ನು ಕೊಟ್ಟವರು ಸ್ವಾಮಿ ವಿವೇಕಾನಂದರು. ಮುಂದೆ ಅವರ ಭಾಷಣದ ವಿಚಾರಗಳನ್ನ, ಮಾತುಗಳನ್ನ ಆಲಿಸಿದಂತ ಅಲ್ಲೆಲ್ಲ ಮಹನೀಯರು ದಿಗ್ಭ್ರಾಂತರಾಗ್ತಾರೆ. ನಾವು ಜನರನ್ನ ಪ್ರೀತಿ ಮಾಡಬೇಕಾಗಿದೆ, ಜನರ ಸುಖ ದುಃಖಗಳನ್ನ ಪ್ರೀತಿ ಮಾಡದೆ ಜಗತ್ತಿನ ಜನರನ್ನ ಒಂದಾಗಿ ನೋಡಬೇಕಾಗಿದೆ, ಶಾಂತಿಯನ್ನ ಬಯಸಬೇಕಾಗಿದೆ ಅನ್ನುವ ವಿಚಾರವಿಟ್ಟುಕೊಂಡು ಬಹಳಷ್ಟು ಭಾಷಣವನ್ನ ಮಾಡ್ತಾರೆ. ಜಗತ್ತಿನ ಬೇರೆ ಬೇರೆ ನದಿಗಳು ಕೊನೆಗೆ ಹುಟ್ಟಿ ಕೊನೆಗೆ ಎಲ್ಲಿ ಸೇರ್ತವೆ ನದಿಗಳೆಲ್ಲವೋ? ಹಾಗೆ ಬೇರೆ ಬೇರೆ ಧರ್ಮ ಜನಾಂಗದ ವರ್ಗದಲ್ಲಿ ಹುಟ್ಟಿದಂಥ ಜನಗಳು ಸೇರುವುದು ಒಂದೇ ಸ್ಥಳದಲ್ಲಿ. ಆ ಹಿನ್ನೆಲೆಯಲ್ಲಿ ನೀವು ನಾವು ಎನ್ನುವಂಥ ಭೇದ ಭಾವಗಳನ್ನ ಬಿಟ್ಟು ಹಾಕಿರಿ ಎನ್ನುವಂಥ ದಿಟ್ಟವಾದ ಭಾಷಣವನ್ನು ಮಾಡಿದಂಥ ಸ್ವಾಮಿ ವಿವೇಕಾನಂದರು ಇವತ್ತ ಭಾರತಕ್ಕೆ ಬಂದ ಮೇಲೆ ಬಹುಶಃ ಅವರ ಭಾಷಣವನ್ನು ಕೇಳಿದಂಥ ಅಮೆರಿಕದ ದೇಶದ ಮಹಿಳೆ ಅಮ್ಮನ್ನ ಊಟಕ್ಕೆ ಕರೀತಾರೆ. ಯಾರನ್ನ? ಸ್ವಾಮಿ ವಿವೇಕಾನಂದರು ಊಟಕ್ಕೆ ಕರೀತಾರೆ. ಸ್ವಾಮಿ ವಿವೇಕಾನಂದರು ಊಟಕ್ಕೆ ಕರೆದಾಗ ಪಾಪ ಸ್ವಾಮಿ ವಿವೇಕಾನಂದರು ಸರಳವಾದ ರೀತಿಯಲ್ಲಿ ಸೋಫಾ ಸೆಟ್ ತೊಗೊಳ್ಳಿಲ್ಲ, ಡೈನಿಂಗ್ ಟೇಬಲ್ ಮೇಲೆ ಕೂಡಲಿಲ್ಲ, ಸಾದ ರೀತಿಯಲ್ಲಿ ಕೂಡ್ತಾರೆ. ಪೂಜ್ಯರೇ, ನಿಮ್ಮ ವಾಕ್ಚಾತುರ್ಯ, ನಿಮ್ಮದು ಶಬ್ದ ಭಂಡಾರ, ನಿಮ್ಮ ಭಾಷಾ ಸಾಹಿತ್ಯಕ್ಕೆ ನಾನು ಮನಸೋತಿದ್ದೇನೆ ಅಂದ್ರೆ ಒಳ್ಳೇದು ಅಂತ, ಒಳ್ಳೇದು ಅಂತ. ಆಗ ಆ ಯಮ್ಮನ ಬಾಯಿಂದ ಒಂದು ಪ್ರಶ್ನೆ ಬರ್ತಾ ಇದೆ.
ನಾನು ನಿಮ್ಮಂತೊಬ್ಬ ಮಗನನ್ನ ಪಡೆಯಬೇಕೆಂಬ ಆಸೆ ನನ್ನಲ್ಲಿ ಹುಟ್ಟಿದೆ ಅಂತಾರೆ. ಸ್ವಾಮಿ ವಿವೇಕಾನಂದರು ಮುಗುಳು ನಗ್ತಾರೆ. ಸ್ವಾಮಿ ವಿವೇಕಾನಂದರು ಮುಗುಳು ನಗ್ತಾರೆ. ನನ್ನಂತೆ ಒಬ್ಬ ಮಗನನ್ನು ಪಡೆಯಬೇಕೆಂಬ ಆಸೆ ನಿನ್ನಲ್ಲಿ ಇದೆಯಲ್ಲ, ಆಯ್ತಮ್ಮ, ನೀನು ಯಾಕ ನನ್ನನ್ನೇ ಮಗನೆಂದು ಭಾವಿಸಬಾರದು ಅಂತ ಹೇಳ್ತಾರೆ. ನೀನು ನನ್ನನ್ನು ಯಾಕೆ ಮಗನೆಂದು ಭಾವಿಸಬಾರದು ಅಂತ ಹೇಳಿದಾಗ ಆ ಎಮ್ಮಗೆ ಹೆಂಗಾಗುತ್ತಂದ್ರೆ, ಕೇಳಿದ ಪ್ರಶ್ನೆಗೆ ತನ್ನ ಮಾತಿಗೆ ತನ್ನ ಚಪ್ಪಾಳೆಯನ್ನೇ ಕೈಗೆ ಕಪಾಳ ಮೋಕ್ಷವಾದಂತಾಗುತ್ತೆ. ಬಹುಶಃ ಬೇರೆ ಯಾವ್ದಾದ್ರು ವ್ಯಕ್ತಿಯಾಗಿದ್ದರೆ ಆ ಸ್ಥಾನದಲ್ಲಿದ್ದರೆ ಬೇರೆ ಬೇರೆ ರೀತಿ ಆಗ್ತಿತ್ತು. ಸ್ವಾಮಿ ವಿವೇಕಾನಂದನು ಬೆಳೆದದ್ದು, ಹುಟ್ಟಿದ್ದು, ಆತನ ದೇಹದಲ್ಲಿರುವುದು ಭವ್ಯ ಭಾರತದ ಸಂಸ್ಕೃತಿ, ಅದು ನಮ್ಮ ದೇಶದ ಸಂಸ್ಕೃತಿ ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ನಾವು ಸ್ತ್ರೀಯರಿಗೆ ಗೌರವ ಕೊಡುವಂತ ಕೆಲಸವನ್ನ ಮಾಡುವಂತ ದೇಶದಲ್ಲಿ ನಾನು ಹುಟ್ಟಿದ್ದೇನಮ್ಮ, ನಾನು ಆ ಭಾವನೆ ನನಗಿಲ್ಲ ಅಂತ ಹೇಳ್ತಾರೆ. ಈಗ ಅವರ ಜೀವನದ ಹತ್ತಾರು ಘಟನೆಗಳನ್ನ ನೋಡಿದಾಗ ಅವರು ಹಲವಷ್ಟು ಸಮಸ್ಯೆ ಹೇಳ್ತಾರೆ. ಜೀವನ ಅಧ್ಯಯನ ಓದ್ ಹೇಳಿದ್ರಲ್ಲ, ಹೇಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ನಿಲ್ಲಬೇಡಿ ಅಂತಾರೆ. ಒಂದು ಸುತ್ತಿಗೆ ಇರ್ತಾ ಇದೆ, ಆ ಸುತ್ತಿಗೆ ಕಲ್ಲನ್ನ ಕಡಿತಿ ಕಡಿತಿ ಕಡಿತಂದ್ರೆ ಸುತ್ತಿಗೆ ಸಾಯ್ತಿರ್ತ ಸವಿತಿರ್ತ. ಆ ಸಾಯುವಂತ ಸಂದರ್ಭ ಹೇಳ್ತಿರ್ತದು, ನಾನು ಸವಿದರೂ ಪರವಾಗಿಲ್ಲ, ಒಂದು ಮೂರ್ತಿಯನ್ನ ಮಾಡಲು ನಾನು ಉಪಯೋಗವಾದೇನಲ್ಲ ಅಂತ ಹೇಳ್ತಾರೆ. ಹಂಗೆ ನಮ್ಮ ಬದುಕು ಇನ್ನೊಬ್ಬರ ಬದುಕಿಗೆ ಆಶ್ರಯವಾಗಿರಬೇಕು, ನಮ್ಮ ವಿಚಾರಗಳು ಮತ್ತೊಬ್ಬರ ವಿಚಾರಕ್ಕೆ ಆಶ್ರಯವಾಗಬೇಕು. ಆದ್ದರಿಂದ ನೀವೆಲ್ಲ ವಿಶೇಷವಾಗಿ SSLC ವಿದ್ಯಾರ್ಥಿಗಳೇ, ಏಳಿ ಎದ್ದೇಳಿ SSLC ಪರೀಕ್ಷೆಗೆ ಸಿದ್ಧವಾಗಿರಿ, ಪಾಸಾಗಿರಿ, ಸಾಲಿಗೆ ಕೀರ್ತಿ ತರಿ ಅನ್ನುವಂಥ ಮಾತನ್ನು ಹೇಳಿ ಒಂದೆರಡು ವಿಚಾರಗಳನ್ನ ಆತ್ಮೀಯವಾಗಿ ಹಂಚಿಕೊಳ್ಳಲು ಅವಕಾಶ ಮಾಡಿಕೊಟ್ಟಿರುವಂತ ಗೌರವಿತ ಮುಖ್ಯ ಗುರುಗಳಿಗೂ, ಶಿಕ್ಷಕ ವೃಂದದವರೆಗೂ, ಒಂದು ವಿದ್ಯಾರ್ಥಿಗಳಿಗೂ ಆತ್ಮೀಯವಾದ ವಂದನೆ ಮತ್ತು ಅಭಿನಂದನೆ ಸಲ್ಲಿಸಿ ನನ್ನ ಮಾತಿಗೆ ವಿರಾಮ ಮಾಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಸ್ವಾಮಿ ವಿವೇಕಾನಂದರ ಜಯಂತಿಯ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂತಹ ಗೌರವಿತ ಮುಖ್ಯ ಗುರುಗಳೇ, ಎಲ್ಲ ಶಾಲಾ ಸಿಬ್ಬಂದಿಯವರೇ ಮತ್ತು ನನ್ನ ಅಚ್ಚುಮೆಚ್ಚಿನ ನೆಚ್ಚಿನ ವಿದ್ಯಾರ್ಥಿಗಳೇ, ಇವತ್ತ ವಿಶೇಷವಾಗಿ ಆದರ್ಶ ಮೂರ್ತಿ ಭವ್ಯ ಭಾರತದ ಸಂಸ್ಕೃತಿಯನ್ನ ಪರದೇಶಕ್ಕೆ ಪರಿಚಯ ಮಾಡಿಕೊಡುವುದರ ಮೂಲಕ ನಮ್ಮ ದೇಶದ ಸಂಸ್ಕೃತಿಗೆ ರಾಯಭಾರಿಯಾಗಿ ಕೆಲಸ ಮಾಡಿದಂತ ಮಹಾನ್ ವ್ಯಕ್ತಿ ಅದು ಯಾರಂದ್ರೆ ಆದರ್ಶ ಮೂರ್ತಿ ಸ್ವಾಮಿ ವಿವೇಕಾನಂದರ ತಪ್ಪಾಗಲಿಕ್ಕಿಲ್ಲ. 1863ನೇ ಇಸ್ವಿ ಜನವರಿ 12ರಂದು ಭುವನೇಶ್ವರಿ ದೇವಿ ಮತ್ತು ವಿಶ್ವನಾಥ್ ದತ್ ಅವರ ಮಗನಾಗಿ ಸ್ವಾಮಿ ವಿವೇಕಾನಂದ ಅವರು ಜನಿಸ್ತಾರೆ. ಬಾಲ್ಯದಿಂದಲೂ ನಿಮ್ಮ ಹಾಗೆ ಬಹಳಷ್ಟು ಕ್ರಿಯಾಶೀಲ ಇರುವಂತ, ತುಂಟಾಟ ಸ್ವಭಾವವನ್ನು ಹೊಂದಿರುವಂತ ಬಾಲಕರಾಗಿದ್ದರು ಸ್ವಾಮಿ ವಿವೇಕಾನಂದರು. ಇವರ ಮೂಲ ಹೆಸರು ನರೇಂದ್ರನಾಥ್, ಹೌದಾ? ನರೇಂದ್ರ ನರೇಂದ್ರ ಅಂತ ಅವರೆಲ್ಲ ಸ್ನೇಹಿತರು ಕರಿತಾ ಇದ್ರು. ನಂತರ ಬೆಳೆದು ಒಂದು ಕ್ಷೇತ್ರದಲ್ಲಿ ಸಾಧನೆಯ ಹಾದಿಯನ್ನು ಹಿಡಿದ ಮೇಲೆ ಅವರು ಸ್ವಾಮಿ ವಿವೇಕಾನಂದ ಆಗ್ತಾರೆ. ಬಹುಶಃ ಬಾಲ್ಯದ ಜೀವನವನ್ನ ನಾವು ನೋಡಿದಾಗ ಬಹಳಷ್ಟು ಕಷ್ಟಗಳನ್ನ, ಸಮಸ್ಯೆಗಳನ್ನು ಎದುರಿಸಿ ತಮ್ಮ ಪ್ರೌಢಶಾಲೆ, ಪದವಿ ಪೂರ್ವ ಹಾಗೂ ಪದವಿ ಶಿಕ್ಷಣವನ್ನ ಮುಗಿಸ್ತಾರೆ. ಬಹುಶಃ ಅವರ ಅಚ್ಚುಮೆಚ್ಚಿನ ಗುರುಗಳು ಮತ್ತು ಮಾರ್ಗದರ್ಶಕರು ಯಾರಂದ್ರೆ ರಾಮಕೃಷ್ಣ ಪರಮಹಂಸರು. BA ಓದುವಂತ ಸಂದರ್ಭದಲ್ಲಿ ಅವರಿಗೆ ಬಹಳಷ್ಟು ಸಮಸ್ಯೆಗಳು ಬರ್ತಾ ಇದೆ. ಎಂಥ ಸಮಸ್ಯೆ ಬರ್ತಾ ಅಂದ್ರೆ ಮನೆಯ ಆರ್ಥಿಕ ಪರಿಸ್ಥಿತಿ ಮತ್ತು ಓದುವಂತ ಅಭ್ಯಾಸದ ಸಂದರ್ಭದಲ್ಲಿ ಹಣಕಾಸಿನ ಸಮಸ್ಯೆ ಬರ್ತಾ ಇದೆ. ಆಗ ಗುರುಗಳ ಹತ್ರ ಹೋಗಿ ಕೇಳ್ತಾರ, ಗುರುಗಳೇ ನಾನು ಓದಬೇಕಾಗಿದೆ, ನಾನು ಇನ್ನೂ ಹೆಚ್ಚಿನ ಓದಬೇಕಾಗಿದೆ, ನನಗೆ ಆರ್ಥಿಕ ಅಡಚಣೆ ಇದೆ, ಏನಾದರೂ ನೀನು ನಿಮ್ಮ ದೈವ ಶಕ್ತಿಯಿಂದ ನನಗೆ ಲಕ್ಷ್ಮಿಯನ್ನ ಪ್ರತ್ಯಕ್ಷ ಮಾಡಿಸ್ತೀರ ಅಂತ ಕೇಳ್ತಾರ. ಆಗಲೇ ಗುರುಗಳವರು ರಾಮಕೃಷ್ಣ ಪರಮಹಂಸರು ಇವನ ವಿಷಯ, ಇವರ ದೈವ ಅಂತ ಅಂಶಗಳು ಎಲ್ಲವೂ ಅರ್ತಿದ್ದ. ಸರಿ, ಸ್ವಾಮಿ ವಿವೇಕಾನಂದಗೆ ಹಣದ ಮೇಲೆ ಆಸೆ ಇದ್ದಿಲ್ಲ, ಅವರ ಕುಟುಂಬದ ಪರಿಸ್ಥಿತಿಯ ಒತ್ತಡದ ಮೇಲೆ ಆ ವಿಷಯವನ್ನು ಕೇಳ್ತಾರೆ. ಸರಿ, ಮಧ್ಯರಾತ್ರಿ 12 ಗಂಟೆಗೆ ಬಾ ಅಂತಾರೆ. ಮಧ್ಯರಾತ್ರಿ 12 ಗಂಟೆಗೆ ಬಂದಾಗ ಅಲ್ಲಿ ತಪಸ್ಸಿನ ರೀತಿಯಲ್ಲಿ ಕೂಡಿಸ್ತಾರೆ. ಕೂಡುವಂತ ಸಂದರ್ಭದಲ್ಲಿ ಆ ತಪಸ್ಸಿನ ಒಂದು ಭಂಗಿಯಲ್ಲಿ ಕುಂತಿರುವಂತಹ ಸ್ವಾಮಿ ವಿವೇಕಾನಂದರ ಮೇಲೆ ಒಬ್ಬ ದೇವತೆ ಪ್ರತ್ಯಕ್ಷಳಾಗ್ತಾಳೆ. ದೇವತೆ ಪ್ರತ್ಯಕ್ಷಳಾದಾಗ ರಾಮಕೃಷ್ಣ ಪರಮಹಂಸರು ಅಲ್ಲೇ ಇರ್ತಾರೆ. ಕೇಳಪ್ಪ, ನಿನ್ನ ಆಸೆ ಏನು ಅಂತ ಕೇಳ್ತಾರೆ. ನಿನ್ನ ಆಸೆ ಅಂತ ಕೇಳಿದಾಗ, ತಾಯಿ, ಅಂಬೇ ತಾಯಿ, ನನಗೆ ಶಕ್ತಿಯನ್ನು ಕೊಡು, ನನಗೆ ಯುಕ್ತಿಯನ್ನು ಕೊಡು, ನನಗೆ ಭಕ್ತಿಯನ್ನು ಕೊಡು ಅಂತ ಕೇಳ್ತಾರೆ. ನಾವು ನೀವಾದರೂ ಏನ ಕೇಳ್ತಿದ್ದು ಗೊತ್ತಾ? ಯಾರಾದರೂ ದೇವನ ಮುಂದೆ ಪ್ರತ್ಯಕ್ಷ ಆದ್ರೆ ನನ್ನನ್ನು ಶ್ರೀಮಂತ ಮಾಡಂತ ಹೇಳ್ತಿದ್ರು. ಅವರು ಕೇಳಿಲ್ಲ. ಭಕ್ತಿ, ಶಕ್ತಿ, ಭಾವೈಕ್ಯತೆಯನ್ನ ಕೊಡುವಂತ ರೀತಿಯಲ್ಲಿ ಕೇಳಿದಂತ ಮಹಾಪುರುಷ ಯಾರಂದ್ರೆ ಅದು ನಮ್ಮ ಸ್ವಾಮಿ ವಿವೇಕಾನಂದರ ತಪ್ಪಾಗಲಿಕ್ಕೆ. ನಮಗೆಲ್ಲ ಗೊತ್ತಿರುವ ಹಾಗೆ ಏಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ನಿಲ್ಲಬೇಡಿ, ಇದು ವಿವೇಕರ ವಾಣಿ. ಆ ವಾಣಿಯನ್ನ ಇಡೀ ದೇಶದಲ್ಲಿ ಇವತ್ತ ಬೆಳಗಿನ ಜಾವ ನಾವು ಮತ್ತು ನಮ್ಮ ಮುಖ್ಯ ಗುರುಗಳು ಸ್ವಾಮಿ ವಿವೇಕಾನಂದ ಯುವೋತ್ಸವದಲ್ಲಿ ಮ್ಯಾರಥಾನ್ ಓಟದಲ್ಲಿ ನಾವು ಭಾಗವಹಿಸಿದ್ವಿ.
ಅವರ ವಿಚಾರಗಳನ್ನ ಗಣ್ಯರಲ್ಲಿ ಹಂಚಿಕೊಂಡರು. ಕಾರಣ, ಮುಂದೆ ಅವರು ಚಿಕಾಗೋ ಸಮ್ಮೇಳನಕ್ಕೆ ಹೋಗ್ತಾರೆ. ಚಿಕಾಗೋ ಸಮ್ಮೇಳನಕ್ಕೆ ಹೋದಂತ ಸಂದರ್ಭದಲ್ಲಿ ಅವರು ಕಾವಿ ಬಟ್ಟೆಯನ್ನು ಧರಿಸಿಕೊಂಡಿರ್ತಾರೆ. ಯಾವ ಬಟ್ಟೆ? ಕಾವಿ ಬಟ್ಟೆ. ನಮ್ಮ ದೇಶದ ಸನ್ಯಾಸಿಗಳು ಎನ್ನುವಂಥ ರೀತಿಯಲ್ಲಿ ಅಲ್ಲಿ ಅವರು ಹೋಗ್ತಾರೆ. ಆಗ ಅಮೆರಿಕ ದೇಶದಲ್ಲಿರ್ತಕ್ಕಂಥ ಜನರು ಶೂಟು ಬೂಟು ಟೈ ಎಲ್ಲ ಇರ್ತವೆ, ಇವರಿಗೆ ಕಾವಿ ಬಟ್ಟೆ ಇರ್ತವೆ. ಹಾಗೆ ಇವರಿಗೆ ಭಾಷಣ ಮಾಡಲು ಮೊದಲಿಗೆ ಅವಕಾಶ ಕೊಡಲಿಲ್ಲ. ಏ ನೀ ಸರಿ ನೀ ಸರಿ ಎನ್ನುವ ರೀತಿಯಲ್ಲಿ ಅವರನ್ನ ನೋಡ್ತಾರೆ. ಸ್ವಾಮಿ ವಿವೇಕಾನಂದರಿಗೆ ಕೊನೆಯ ಸ್ವರದಲ್ಲಿ ಭಾಷಣ ಮಾಡಲಿಕ್ಕೆ ಅವಕಾಶ ಸಿಗ್ತಾ ಇದೆ. ಆಗ ನಮ್ಮ ದೇಶದ ಪವಿತ್ರವಾದ ಗ್ರಂಥ ಭಗವದ್ಗೀತೆ. ನಮ್ಮ ದೇಶದ ಪವಿತ್ರವಾದ ಗ್ರಂಥ ಯಾವುದು? ಆ ಭಗವದ್ಗೀತೆ ಗ್ರಂಥ ಹಿಡಿದುಕೊಂಡು.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.